ಪ್ರೀತಿಯ ವಿದ್ಯಾರ್ಥಿಗಳೇ, ನಾನು ಈ ವಿಡಿಯೋದಲ್ಲಿ ಸೇತುವೆ ಪರಿವರ್ತಕ Bridge rectifier ಬಗ್ಗೆ ತಿಳಿಸಬಯಸುತ್ತೇನೆ. ನಾವು ಹಿಂದಿನ ವಿಡಿಯೋದಲ್ಲಿ ಮಧ್ಯ ಟ್ಯಾಪ್ ಮಾಡಲಾಗಿರುವ ಪರಿವರ್ತಕವನ್ನು ನೋಡಿದ್ದೇವೆ. ಮಧ್ಯದಲ್ಲಿ ಟ್ಯಾಪ್ ಮಾಡಿ ಹೊಂದಿರುವ ಟ್ರಾನ್ಸ್ಫಾರ್ಮರ್ ಸಾಮಾನ್ಯವಾಗಿ ಹೆಚ್ಚು ದುಬಾರಿಯಾಗಿರುತ್ತದೆ ಮತ್ತು ಹೆಚ್ಚುವರಿ ಡಯೋಡ್ಗಳಿಗಿಂತ ಹೆಚ್ಚಿನ ಸ್ಥಳಾವಕಾಶ ಬೇಕಾಗುತ್ತದೆ. ಆದ್ದರಿಂದ ಸೇತುವೆ ಪರಿವರ್ತಕವನ್ನು ಪೂರ್ಣ ತರಂಗ ಪರಿವರ್ತಕಕ್ಕೆ ಹೆಚ್ಚಾಗಿ ಬಳಸುವ ಸರ್ಕಿಟ್ ಆಗಿದೆ. ಈಗ ನಾವು ಸೇತುವೆ ಪರಿವರ್ತಕದ ಸರ್ಕಿಟ್ ಬಗ್ಗೆ ತಿಳಿದುಕೊಳ್ಳೋಣ. ಇದು 4 ಡಯೋಡ್ಗಳನ್ನು ಹೊಂದಿದೆ, D1, D2, D3 ಮತ್ತು D4. 4 ಡಯೋಡ್ಗಳ ಬಾಣದ ಹೆಡ್ಗಳು ಧನಾತ್ಮಕ ಔಟ್ಪುಟ್ ಟರ್ಮಿನಲ್ ಕಡೆಗೆ ಜೋಡಿಸುವಂತೆ ಜೋಡಿಸಲಾಗಿದೆ. ಡಯೋಡ್ಗಳು D1 ಮತ್ತು D2 ಸರಣಿ ಸಂಪರ್ಕಿತವಾಗಿವೆ, ಹಾಗೆಯೇ D3 ಮತ್ತು D4. AC ಪರ್ಯಾಯ ವಿದ್ಯುತ್ ಪ್ರವಾಹ ಇನ್ಪುಟ್ ಟರ್ಮಿನಲ್ಗಳು D1 ಮತ್ತು D2ಗಳ ಜಂಕ್ಷನ್ ಮತ್ತು D3 ಮತ್ತು D4ಗಳ ಜಂಕ್ಷನ್ ಆಗಿರುತ್ತದೆ. ಧನಾತ್ಮಕ ಔಟ್ಪುಟ್ ಟರ್ಮಿನಲ್ D1 ಮತ್ತು D3 ಕ್ಯಾಥೋಡ್ಗಳಿಗೆ ಸಂಪರ್ಕ ಹೊಂದಿದೆ, ಆದರೆ ಋಣಾತ್ಮಕ ಔಟ್ಪುಟ್ ಟರ್ಮಿನಲ್ D2 ಮತ್ತು D4ಗಳ ಅನೋಡ್ಗಳಿಗೆ ಸಂಪರ್ಕವನ್ನು ಹೊಂದಿದೆ. ಈಗ ನಾವು ಇನ್ಪುಟ್ನ ಧನಾತ್ಮಕ ಅರ್ಧಚಕ್ರದ ಪರಿಣಾಮದ ಬಗ್ಗೆ ತಿಳಿದುಕೊಳ್ಳೋಣ. ಇನ್ಪುಟ್ ವೋಲ್ಟೇಜ್ನ ಧನಾತ್ಮಕ ಅರ್ಧಚಕ್ರದ ಸಮಯದಲ್ಲಿ diode D1 ಮತ್ತು D4 RL ನೊಂದಿಗೆ ಸರಣಿಯಲ್ಲಿರುತ್ತದೆ. ಇದನ್ನು ಈ ಚಿತ್ರದಲ್ಲಿ ತೋರಿಸಲಾಗಿದೆ. ಲೋಡ್ ಕರೆಂಟ್ IL ಧನಾತ್ಮಕ ಇನ್ಪುಟ್ ಟರ್ಮಿನಲ್ನಿಂದ D1 ಮೂಲಕ RLಗೆ ಮತ್ತು ನಂತರ RL ಮತ್ತು D4 ಮೂಲಕ ಋಣಾತ್ಮಕ ಇನ್ಪುಟ್ ಟರ್ಮಿನಲ್ಗೆ ಹರಿಯುತ್ತದೆ. RL ಮೂಲಕ ಲೋಡ್ ಕರೆಂಟ್ನ ದಿಕ್ಕು ಮೇಲಿನಿಂದ ಕೆಳಕ್ಕೆ ಇರುತ್ತದೆ. ಈ ಸಮಯದಲ್ಲಿ ಧನಾತ್ಮಕ ಇನ್ಪುಟ್ ಟರ್ಮಿನಲ್ D2 ಅನ್ನು ಕ್ಯಾಥೋಡ್ಗೆ ಅನ್ವಯಿಸಲಾಗುತ್ತದೆ ಮತ್ತು ಋಣಾತ್ಮಕ ಔಟ್ಪುಟ್ D2ನ ಆನೋಡ್ನಲ್ಲಿ ಇರುತ್ತದೆ. ಆದ್ದರಿಂದ diode D2 ಇನ್ಪುಟ್ನ ಧನಾತ್ಮಕ ಅರ್ಧಚಕ್ರದ ಸಮಯದಲ್ಲಿ ಹಿಮ್ಮುಖ ಬಯಾಸ್ ಅನ್ನು ಹೊಂದಿರುತ್ತದೆ ಅಥವಾ ರಿವರ್ಸ್ ಬಯಾಸ್ ಆಗಿರುತ್ತದೆ. ಅದೇ ರೀತಿ D3 ತನ್ನ ಎನೋಡ್ನಲ್ಲಿ ಋಣಾತ್ಮಕ ಇನ್ಪುಟ್ ಅನ್ನು ಮತ್ತು ಧನಾತ್ಮಕ ಇನ್ಪುಟ್ನ ಅರ್ಧಚಕ್ರದ ಸಮಯದಲ್ಲಿ ಅದರ ಕ್ಯಾಥೋಡ್ನಲ್ಲಿ ಧನಾತ್ಮಕ ಔಟ್ಪುಟ್ ಅನ್ನು ಹೊಂದಿರುತ್ತದೆ. ಆದ್ದರಿಂದ D3 ಕೂಡ ಹಿಮ್ಮುಖ ಬಯಾಸ್ ಆಗಿರುತ್ತದೆ.
ಈಗ ನಾವು ಇನ್ಪುಟ್ನ ಋಣಾತ್ಮಕ ಅರ್ಧಚಕ್ರದ ಪರಿಣಾಮದ ಬಗ್ಗೆ ತಿಳಿದುಕೊಳ್ಳೋಣ. ಇನ್ಪುಟ್ ತರಂಗ ರೂಪದ ಋಣಾತ್ಮಕ ಅರ್ಧಚಕ್ರದಲ್ಲಿ ಡಯೋಡ್ಗಳು D2 ಮತ್ತು D3 ಮುಂದಕ್ಕೆ ಬಯಾಸ್ ಆಗಿದ್ದರೆ, D1 ಮತ್ತು D4 ಹಿಮ್ಮುಖ ಬಯಾಸ್ ವಾಗಿರುತ್ತವೆ, ರಿವರ್ಸ್ ಬಯಾಸ್ ಆಗಿರುತ್ತವೆ. ಇನ್ಪುಟ್ ಟರ್ಮಿನಲ್ನ ಧ್ರುವೀಕತೆಯು ಹಿಮ್ಮುಖವಾಗಿದ್ದರೂ ಲೋಡ್ ವಿದ್ಯುತ್ ಪ್ರವಾಹವು IL ಮತ್ತೆ RL ಮೂಲಕ ಮೇಲಿನಿಂದ ಕೆಳಕ್ಕೆ D3 ಮತ್ತು D2 ಮೂಲಕ ಹರಿಯುತ್ತದೆ. ಈಗ ಇನ್ಪುಟ್ನ ಎರಡೂ ಅರ್ಧ ಚಕ್ರದಲ್ಲಿ ಧನಾತ್ಮಕ ಮತ್ತು ಋಣಾತ್ಮಕದಲ್ಲಿ ಔಟ್ಪುಟ್ ಟರ್ಮಿನಲ್ ಧ್ರುವೀಕತೆಯು ಯಾವಾಗಲೂ RL ನ ಮೇಲ್ಭಾಗದಲ್ಲಿ ಧನಾತ್ಮಕವಾಗಿರುತ್ತದೆ ಮತ್ತು ಕೆಳಭಾಗದಲ್ಲಿ ಋಣಾತ್ಮಕವಾಗಿರುತ್ತದೆ ಎಂದು ಕಂಡುಬರುತ್ತದೆ. ಈಗ ಇನ್ಪುಟ್ನ ಧನಾತ್ಮಕ ಮತ್ತು ಋಣಾತ್ಮಕ ಎರಡೂ ಅರ್ಧಚಕ್ರಗಳನ್ನು ಔಟ್ಪುಟ್ಗೆ ರವಾನಿಸಲಾಗುತ್ತದೆ. ಋಣಾತ್ಮಕ ಅರ್ಧಚಕ್ರವನ್ನು ತಳಕೆಳಗೊಳಿಸಲಾಗುತ್ತದೆ. ಆದ್ದರಿಂದ ಔಟ್ಪುಟ್ ಸೈನುಸಾಯ್ಡಲ್ ವೋಲ್ಟೇಜ್ನ ಧನಾತ್ಮಕ ಅರ್ಧಚಕ್ರಗಳ ನಿರಂತರ ಸರಣಿಯಾಗಿದೆ. ಧನ್ಯವಾದಗಳು.